ಸದಾ ನಿನ್ನ ಧ್ಯಾನದಲ್ಲಿ ಮುಳುಗಲಿ, ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ. ಜಯ ಗಣೇಶ, ಜಯ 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 ಗಣೇಶ, ಜಯ ಜಯ ಗಣೇಶ.
ಚಪ್ಪಾಳೆ ಹೊಡೀರಿ ಜೋರಾಗಿ.
ಒಬ್ಬ ಕಲಾವಿದನಿಗೆ ಇನ್ನೊಬ್ಬ ಕಲಾವಿದನಿಂದ
ಈಗ ಗಣ್ಯರಿಂದ ಪುಷ್ಪನಮನ.
ಬಪ್ಪ, ನೀವು ಬರ್ರಿ, ನೀವು ಬರ್ರಿ, ರುದ್ರೇಶ್ ಬರ್ರಿ. ಈ ಕಡೆ ಬರ್ರಿ, ಈ ಕಡೆ ಬರೋಣ. ಏ ಫೋಟೋ ಇಲ್ಲಿ ಕುಮಾರಲ್ಲಿ ಈ ಕಡೆ ಬಾ.
ಇರೇ ಇರೇ, ಬೇಡ ಬೇಡ, ಇರಿ.
ಸ್ವಲ್ಪ ಓ ಎಲ್ಲ ನೀನ್ ಎತ್ಕೊಂಡ್ಬಿಟ್ರಲ್ಲೇ ಸ್ವಲ್ಪ ಎತ್ಕೊ.
ತಗೊಂಡ.
ಅವ ಎಲ್ಲ ತಗೊಳ್ರಿ, ಪರವಾಗಿಲ್ಲ, ಎಲ್ಲ ಒಟ್ಟೊಟ್ಟಿಗೆ ತಗೊಂಡ.
ಸುರೇಶಣ್ಣ.
बोलो भारत माता की, नरेंद्र मोदी जी की, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮರವರಿಗೆ ಜೈ ಭೀಮ್, ಜೈ ಭೀಮ್.
ಎಸ್ ಆರ್ ವಿಶ್ವನಾಥ್ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಹಂಗೆ ಇದ್ಕೆ ಶ್ರೀನಿವಾಸಣ್ಣ.
बोलो भारत माता की, भारतीय जनता पार्टी की, ಎಸ್ ಆರ್ ವಿಶ್ವನಾಥ್ ಅವರಿಗೆ, ಅಂಬೇಡ್ಕರ್ ಅವರಿಗೆ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಸ್ ಸಿ ಮೋರ್ಚಾದ ಪದಾಧಿಕಾರಿಗಳ ಪರಿಚಯ ಸಭೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಕ್ಷೇತ್ರ ಎಸ್ ಸಿ ಮೋರ್ಚಾ ಅಧ್ಯಕ್ಷ ಅಂತ ಶ್ರೀನಿವಾಸ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ಗ್ರಾಮಾಂತರದ ಅಧ್ಯಕ್ಷರಾದಂಥ ರಾಮಮೂರ್ತಿ ಅವರೇ, ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾಗಿ ಎಲ್ಲ ಪದಾಧಿಕಾರಿಗಳೇ, ವೆಂಕಟೇಶ್ ಅವರೇ, ರಾಜೇಶ್ ಅವರೇ, ಮಂಜುನಾಥ್ ಅವರೇ, ಜಯಣ್ಣವರೇ, ಸತೀಶ್ ಅವರೇ ಮತ್ತು ನಮ್ಮ ಹಿಂದಿನ ಎಸ್ ಸಿ ಮೋರ್ಚಾ ಪ್ರಭಾವಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ವೆಂಕಟೇಶ್ ಅವರೇ, ಈರಣ್ಣ ಮೌರ್ಯ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಮೋರ್ಚಾಗಳ ಪದಾಧಿಕಾರಿಗಳೇ, ಗ್ರಾಮ ಪಂಚಾಯಿತಿ ಎಲ್ಲ ಅಧ್ಯಕ್ಷಗಳೇ, ಮಾಧ್ಯಮದ ಸ್ನೇಹಿತರೆ, ಇದು ಒಂದೆರಡು ತಿಂಗಳಿಂದನೇ ಬಹಳ ದೊಡ್ಡದಾದ ಕಾರ್ಯಕ್ರಮವನ್ನ ಮಾಡಬೇಕು ಮತ್ಕೂರಲ್ಲಿ ಅಂತೇಳಿ ಬಹಳ ವ್ಯವಸ್ಥೆಯನ್ನು ಮಾಡಿದ್ರು. ಅವತ್ತು ಬೇರೆ ಬೇರೆ ಕಾರಣಗಳಿಂದ ಅವತ್ತು ಕಾರ್ಯಕ್ರಮ ರದ್ದಾಗಿತ್ತು. ನಾವಿವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮೋರ್ಚಾಗಳನ್ನು ಮಾಡಿದ್ವಿ. ರೈತ ಮೋರ್ಚಾ, O B C Morcha, S C Morcha, S T Morcha, ಬೇರೆ ಏನು ಮಾಡಿ. ಇವರೇನು ಬಿಜೆಪಿನವ್ರು ಹಿಂದೂ ಅಂತ ಹೇಳ್ತಾರೆ, ನಾವೆಲ್ಲ ಒಂದು ಅಂತ ಹೇಳ್ತಾರೆ, ಜಾತಿ ಒಂದೊಂದು ಸಂಘ ಇದು ಮಾಡೋರಲ್ಲ ಅಂತ ಅನ್ಸ್ಬೋದು ನಿಮ್ಗೆ. ಯಾಕಿದು ಅನಿವಾರ್ಯ ಅಂತ ಹೇಳಿದ್ರೆ ಓಟ್ಗೋಸ್ಕರ ಅಲ್ಲ, ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಯಾವ್ಯಾವ ಜನಾಂಗಕ್ಕೆ ಬರ್ತದೆ, ಅದು ಸರಿಯಾಗಿ ಬರ್ತಾ ಇದೆಯಾ ಇಲ್ವೋ ಅಂತ ಹೇಳಿ ಅದನ್ನು ತಲುಪಿಸ್ತಕ್ಕಂಥ ಕೆಲಸ, ಮತ್ತು ಆಯಾ ಜನಾಂಗಕ್ಕೆ ಅನ್ಯಾಯ ಆದಾಗ ಆ ಒಂದು ಜನಾಂಗದಿಂದಲೇ ಅದಕ್ಕೆ ಹೋರಾಟದ ಸ್ವರೂಪವನ್ನು ಕೊಡ್ತಕ್ಕಂಥದ್ದು, ಮತ್ತು ಅವ್ರಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಹೇಳ್ಬೇಕಾಗ್ತದೆ. ಈಗ ನಾವು ಅಲ್ಪಸಂಖ್ಯಾತ ಮೋರ್ಚಾ ಕೂತ್ಕೊಂಡ್ಬಿಟ್ಟು ನಾವು ಹಿಂದುತ್ವದ ಬಗ್ಗೆ, ರಾಮಾಯಣದ ಬಗ್ಗೆ, ಮಹಾಭಾರತದ ಬಗ್ಗೆ ಮಾತಾಡೋಕ್ಕಾಗಲ್ಲ. ಕೆಲವು ಸಲ ಜನರಲ್ಲೇ ಮಾತಾಡ್ತೀವಿ. ಎಸ್ ಸಿ ಮೋರ್ಚಾದಲ್ಲಿ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನೇ ನಾವು ತಿಳಿಸ್ಬೇಕಾಗ್ತದೆ, ಅರಿವು ಮೂಡಿಸ್ಬೇಕಾಗ್ತದೆ. ಹಿಂದುಳಿದ ವರ್ಗ ಮೋರ್ಚಾದಲ್ಲಿ ಅವ್ರದೇ ಆದಂಥ ಕೆಲವು ವಿಚಾರಗಳಿರ್ತವೆ. ಸೊ ಅದಕ್ಕೋಸ್ಕರನೇ ನಮ್ಮ ಹಿರಿಯರು ಈ ತರ ಎಲ್ಲ ಜಾತಿಯ ಜನಾಂಗದ ಎಲ್ಲರಿಗೂ ಕೂಡ ಸರ್ವಾಧಿ ಅಧಿಕಾರವನ್ನು ಕೊಡಬೇಕು, ಅವರ ವಿಚಾರಗಳನ್ನು ತಿಳಿಸ್ಬೇಕು ಅಂತೇಳಿ ನಮ್ಮಲ್ಲಿ ಕೂಡ ಈ ಮೋರ್ಚಾಗಳನ್ನು ಮಾಡಿರ್ತಕ್ಕಂಥದ್ದು. ನಾನು ಅನೇಕ ಬಾರಿ ಹೇಳ್ತೀನಿ, ನಮ್ಮ ದೇಶದ ಇತಿಹಾಸ ಬಹಳ ದೊಡ್ಡದು, ಯಾವಾಗ ಹುಟ್ಟಿತು ಅಂತ ಗೊತ್ತಿಲ್ಲ. ಇವತ್ತು ಕ್ರೈಸ್ತ ಧರ್ಮ ಯಾವಾಗ ಹುಟ್ಟಿತು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ವರ್ಷಗಳ ಹಿಂದೆ ಅಂತ ಹೇಳ್ಬಿಡ್ಬೋದು. ಯಾಕಂದ್ರೆ ಕ್ರೈಸ್ತ ಧರ್ಮ ಹುಟ್ಟಿದಾಗಿಂದ ಇಸ್ವಿ ಶುರು ಆಗ್ತದೆ, ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ. ಇಸ್ಲಾಂ ಧರ್ಮ ಯಾವಾಗ ಬಂತು ಅಂತ ಹೇಳಿದ್ರೆ ಅದು ಆರ್ನೂರು ವರ್ಷ ಏಳ್ನೂರು ವರ್ಷ ಹಿಂದೆ ಬಂತು ಅಂತ ಹೇಳ್ತೀವಿ. ಅದಕ್ಕೆ ಹಿಜರಾ ಶಕೆ ಶುರುವಾಗ್ತದೆ. ಹಿಂದೂ ಧರ್ಮ ಯಾವಾಗ ಹುಡ್ತು ಅಂತಂದ್ರೆ ಯಾರು ಹುಟ್ಟಾಕಿದ್ರು, ಯಾರು ಮಾಡಿದ್ರು ಯಾರಿಗೂ ಗೊತ್ತಿಲ್ಲ. ಇದರ ಗುರು ಯಾರು, ಶುರು ಮಾಡಿದವನು ಯಾರು ಗೊತ್ತಿಲ್ಲ. ಇದು ಈ ದೇಶದ ಇತಿಹಾಸನೇ ಹಂಗೆ. ಇದು ಸಾಮೂಹಿಕವಾಗಿ ನಮ್ಮ ಒಂದು ಜೀವನ ಪದ್ಧತಿಯಲ್ಲೇ ನಡ್ಕೊಂಡ್ ಬಂದ್ಬಿಡ್ತದೆ ಎಲ್ಲ ಕೂಡ.
ಇದಕ್ಕೆ ಯಾವತ್ತಾದ್ರೂ ಸಾವಿದೆಯಾ? ಇಲ್ಲ. ಇದನ್ನು ಸಾಯಿಸ್ಬೇಕು ಅಂತ ಬಹಳ ಪ್ರಯತ್ನ ನಡೆದೋಯ್ತು. ಹಿಂದುತ್ವವನ್ನ ನಾಶ ಮಾಡಬೇಕು, ಈ ದೇಶವನ್ನ ನಾಶ ಮಾಡಬೇಕು, ಈ ಸಂಸ್ಕೃತಿಯನ್ನ ನಾಶ ಮಾಡಬೇಕು ಅಂತೇಳಿ ಒಂದು ಸಾವಿರ ವರ್ಷ ಪ್ರಯತ್ನ ಮಾಡಿದ್ರು ಕೂಡ ದೇಶ ವಿಭಜನೆ ಆಯ್ತು. ಆ ಹಿಂದುತ್ವವನ್ನ, ಈ ರಾಷ್ಟ್ರೀಯತೆಯನ್ನ, ನಮ್ಮ ಧರ್ಮವನ್ನ, ಆಚಾರ ವಿಚಾರವನ್ನ ನಾಶ ಮಾಡಕ್ ಆಗ್ಲೇ ಇಲ್ಲ. ನಿಮ್ಗನ್ಸ್ಬೋದು, ಯಾಕೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ಬೇಕು ನಾವು? ಇಷ್ಟು ದಿನ ಕಾಂಗ್ರೆಸ್ ಅಲ್ಲಿ ಇದ್ವಲ್ಲ, ಜೆ ಡಿ ಎಸ್ ಅಲ್ಲಿ ಇರ್ಬೋದಾಗಿತ್ತಲ್ವ, ನಾವು ಇನ್ಯಾವುದೋ ಬಿ ಎಸ್ ಪಿಲಿ ಇರ್ಬೋದಾಗಿತ್ತಲ್ಲ, ನೀವು ಯೋಚನೆ ಮಾಡ್ಬೋದು. ಭಾರತೀಯ ಜನತಾ ಪಾರ್ಟಿ ಸೃಷ್ಟಿಯಾಗಿದ್ದೇ ನಮ್ಮವ್ರನ್ನ ಪ್ರಧಾನಿ ಮಾಡಬೇಕು, ಎಮ್ ಎಲ್ ಎ ಮಾಡಬೇಕು ಅಂತಲ್ಲ. ಯಾಕಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಅಂತೂ ಬಂತು, ಅದು ಬಹಳ ನಾನು ವಿಸ್ತಾರವಾಗಿ ಹೇಳಕ್ ಹೋಗೋದಿಲ್ಲ ಅದನ್ನ. ಅತ್ಯಂತ ಬಲಿಷ್ಠವಾದಂಥ ದೇಶ ನಮ್ದು. ನಮ್ಮ ದೇಶದ ವಿಸ್ತಾರ ಪರ್ಷಿಯಾ ಅಂತ ಏನ್ ಕರಿತೀವಿ, ಅಲ್ಲಿಯವರೆಗೂ ನಮ್ಮ ದೇಶ ಇತ್ತು. ಸಾಮ್ರಾಟ್ ಅಶೋಕ, ಪುಲಿಕೇಶಿ ಇವರೆಲ್ಲ ಕೂಡ ಅಲ್ಲಿವರೆಗೂ ರಾಜ್ಯ ವಿಸ್ತಾರವನ್ನು ಮಾಡಿದ್ರು. ಇವತ್ತು ಯಾವ ಬಲೂಚಿಸ್ತಾನ ಹೇಳ್ತಾ ಇದ್ದೀವಿ, ಬಲೂಚಿಸ್ತಾನ, ಯಾವ ಆಫ್ಘಾನಿಸ್ತಾನ ಹೇಳ್ತೀವಿ, ಯಾವ ಪಾಕಿಸ್ತಾನ ಹೇಳ್ತೀವಿ, ಯಾವ ಬಾಂಗ್ಲಾದೇಶ ಹೇಳ್ತೀವಿ, ಇವೆಲ್ಲ ನಮ್ಮ ದೇಶಗಳು. ಆವಾಗ ನಾವು ಅವ್ರ ಮೇಲೆ ಆಕ್ರಮಣ ಮಾಡಿದಾಗೆಲ್ಲ ಕೂಡ ಎಲ್ಲೂ ಕೂಡ ಅಲ್ಲಿ ಜನಗಳನ್ನ ಕಗ್ಗೊಲೆ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ. ಯಾವುದೇ ದೇಶಗಳಲ್ಲಿರ್ತಕ್ಕಂಥ ಅವರ ದೇವರುಗಳಾಗ್ಲಿ ಇನ್ನೊಂದಾಗ್ಲಿ ಯಾವುದು ಮುಟ್ಲಿಲ್ಲ ನಮ್ಮವರು. ಯುದ್ಧ ಮಾಡ್ತಾ ಇದ್ರಷ್ಟೇ, ಲೂಟಿನೂ ಮಾಡಿಲ್ಲ ಅವರು. ಇದು ನಮ್ಮ ದೇಶದ ಸಂಸ್ಕೃತಿ. ಹಿಂದಿನ ಕಾಲದಲ್ಲಿ ಜಾತಿ ಪದ್ಧತಿ ಇತ್ತ? ಇಲ್ಲ. ಚಾತುರ್ವರ್ಣ ಫಸ್ಟ್ ಶುರುವಾಗಿದ್ದೆ ಅದು. ನಿನ್ನನ್ನ ವ್ಯಾಪಾರದ ಮೇಲೆ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಅಂತ ಹೇಳಿ ಮಾಡಿದ್ದು ಅದು ಇತಿಹಾಸ ಐತೆ, ಪುರಾಣದಲ್ಲಿ ಐತೆ ಅದು. ಅದಾದ್ಮೇಲೆ ನಾವು ಬರ್ತಾ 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 ನಮ್ಮ ಸಂಪ್ರದಾಯಗಳು ಇವೆಲ್ಲ ಆದಾಗ ಒಬ್ಬೊಬ್ಬ ಕುಲಸ್ಥ ಒಂದೊಂದು ಜಾತಿಯನ್ನು ಶುರು ಮಾಡ್ಕೊಂಡ್ಬಿಟ್ಟ. ಏನ್ ಕಡಿಮೆ ಅವೆ ಅನ್ಕೊಂಡಿದ್ರೇನ್ರಿ? ಈ ನಮ್ಮ ಒಕ್ಕಲಿಗರಲ್ಲೇ ತಗೊಳ್ರಿ, ಕುಂಚಿಟ್ಗ, ಗಂಗಡಗಾರನು, ಮಾರ್ಚೋಕರು, ಬೆಳ್ಕೊಡೋನು, ಪೆಟ್ಟಿ ಹೊರೋನು, ಅವರು ಇವರು ನೂರಾರವೇ. ರೆಡ್ಡೀಸು, ಆ ರೆಡ್ಡಿನಲ್ಲಿ ಮಜ್ರೆಡ್ಡಿ, ಕುಂಚಿಟ್ಗ ರೆಡ್ಡಿ ಎಂತೆಂಥದವೆ. ಲಿಂಗಾಯತರಲ್ಲಿ ತಗೊಳ್ರಿ, ಬಸವಣ್ಣವರು ಮಾಡಿದ್ದು ಜಾತಿ ಪದ್ಧತಿ ಹೋಗ್ಬೇಕು ಅಂತೇಳಿ ಅವರು ಸವಿತಾ ಸಮಾಜದವ್ರನ್ನ, ಎಸ್ ಸಿ ಸಮಾಜದವ್ರನ್ನ ಅವ್ರನ್ನೆಲ್ಲ ಕೂಡ ಒಂದು ಮಾಡಿ ಇವ್ರನ್ನ ಅವ್ರ ಮದುವೆ ಮಾಡಿಸಿ ಎಲ್ಲ ಮಾಡಿದ್ರೆ ಅವ್ರ ಹೆಸರಲ್ಲಿ ಒಂದು ಜಾತಿ ಮಾಡ್ಕೊಂಬಿಟ್ರಿ. ಹೋಗಿ ಒಂದ್ ಜಾತಿ ಆಯ್ತಾ?
ನೊಣವ, ಗಾಣಿಗ, ಪಂಚಮಶಾಲಿ ಇವೆಲ್ಲ ಶುರು ಆಗವೆ. ಇದು ಹಿಂದೆ ಇರಲಿಲ್ಲ, ಗೊತ್ತಿಲ್ಲ ನಿಮ್ಗೆ. ಕೆಲವ್ರು ಹೇಳ್ತಾರೆ ಹಿಂದೂ ಧರ್ಮ ಅಂತಂದ್ರೆ ಇದು ಬ್ರಾಹ್ಮಣರ ಪಕ್ಷ, ಇದು ಮನು ಸ್ಮೃತಿ, ಇದು ಯಾರೋ ಒಬ್ಬ ಮನುಸ್ಮೃತಿಯಲ್ಲಿ ಬರೆದು ಕೆಲವು ವಿಚಾರಗಳು ತಪ್ಪಾಗಿ ಹೇಳಿದಾಗ ಎಲ್ಲ ಧರ್ಮದವ್ರು ಹಂಗೆ ಮಾಡಲಿಲ್ಲ. ರಾಮಾಯಣ ಬರೆದವನು ಯಾರು? ಯಾರು? ವಾಲ್ಮೀಕಿ ಯಾರು? ಮಾಂಸ ತಿನ್ನುವಂತ ಬೇಡ ಅವನು, ನಾವು ಯಾರನ್ನ ದೂರ ಇಟ್ಟಿರ್ತೀವಿ ಅವನವ. ಅವ್ರು ಬರೆದಂತ ರಾಮಾಯಣ ಇವತ್ತು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ದ್ರೋಣಾಚಾರ್ಯರನ್ನೇ ಮೀರಿಸಿದಂತ ಬಿಲ್ವಿದ್ಯೆ ಕಲ್ತವನು ಏಕಲವ್ಯ ಯಾರವನು? ಕಾಡಲ್ಲಿ ಅಲ್ಕೊಂಡಿರುವಂತ ಹುಡುಗ ಅವನು. ಶ್ರೀಕೃಷ್ಣ ಏನ್ ಬ್ರಾಹ್ಮಣನ? ಯಾದವ. ಶ್ರೀರಾಮ ಬ್ರಾಹ್ಮಣನ? ಅಲ್ಲ, ಅವನು ಕೂಡ ಕ್ಷತ್ರಿಯ. ದೇವರುಗಳಲ್ಲಿ ಯಾರ್ಯಾರಿದೆಯೋ ಮ್ಯಾಕ್ಸಿಮಮ್ ಯಾರು ಬ್ರಾಹ್ಮಣರಿಲ್ಲ, ಗೊತ್ತಿರ್ಲಿ ನಿಮ್ಗೆ. ರಾವಣ ಬ್ರಾಹ್ಮಣ. ಯಾರೋ? ರಾವಣ ಬ್ರಾಹ್ಮಣ. ಅವನು ಅತ್ಯಂತ ಶಿವಭಕ್ತ. ಅವನು ತಪ್ಪೆಜ್ಜೆ ಇಡ್ತಾನೆ, ಅವನನ್ನ ರಾಮ ಸಂಹಾರ ಮಾಡ್ತಾನೆ. ಇವತ್ತು ಆಂಜನೇಯನ ನಾವೆಲ್ಲ ಕೂಡ ಅತ್ಯಂತ ಶ್ರೇಷ್ಠವಾದಂತ ಬಲವತ್ತ ಅಂತೀವಿ. ಆಂಜನೇಯನ ಲಿಂಗಾಯತರ? ವಾನರ ಜಾತಿನೇ ಇಲ್ಲ. ಇಂಥ ಸಂಸ್ಕೃತಿಯಲ್ಲಿ ಬರ್ದಿರೋ ನಾವೆಲ್ಲ ಕೂಡ ಬೆಳೆದಿರ್ತಕ್ಕಂಥವ್ರು. ಯಾವಾಗ ರಾಜ ಮಹಾರಾಜರು ಎಷ್ಟು ಐನೂರು ಆರ್ನೂರು ಜನ ಇದ್ರು ರಾಜ ಮಹಾರಾಜರು ನಮ್ಮಲ್ಲಿ. ಅವನು ಯಾವತ್ತೂ ಕೂಡ ಜಾತಿ ಪದ್ಧತಿ ಯಾವ ರಾಜ ಮಹಾರಾಜನು ಮಾಡಿಲ್ಲ, ಎಲ್ಲ ಮಕ್ಕಳ ತರನೇ ನೋಡ್ಕೊಂಡವನೇ. ನೀವು ಕೃಷ್ಣದೇವರಾಯನಿಂದ ಹಿಡಿದು ಶಿವಾಜಿ ಮಹಾರಾಜರಿಂದ ಹಿಡಿದು ನೀವು ಚಂದ್ರಗುಪ್ತ ಮೌರ್ಯನಿಂದ ಹಿಡಿದು ರಾಣಾ ಪ್ರತಾಪ್ನಿಂದ ಹಿಡಿದು ಎಷ್ಟು ಜನ ನಮ್ಮಲ್ಲಿ ಪುರೂರವನಿಂದ ಹಿಡಿದು ಎಷ್ಟು ಜನ ಇತಿಹಾಸದಲ್ಲಿ ಅವರೇ. ಅವ್ನಿಗೆ ಎಸ್ ಸಿ ಕಾಲೋನಿ ಯಾವತ್ತೂ ಮಾಡಿರ್ಲಿಲ್ಲ, ಎಸ್ ಟಿ ಕಾಲೋನಿ ಅಂತ ಸಪ್ರೇಟ್ ಇಟ್ಟಿರ್ಲಿಲ್ಲ. ಬ್ರಾಹ್ಮಣರು ಮಾತ್ರ ಸಪ್ರೇಟ್ ಇಟ್ಕೊಂಡಿದ್ರು. ಅಂದ್ರೆ ವೇದ ಪಾರಾಯಣ ಮಾಡಬೇಕು, ಸ್ವಲ್ಪ ಶುದ್ಧ ಇರ್ಬೇಕು ಏನಂತ ಅವರೊಂದು ವಠಾರ ಮಾಡ್ಕೊಂಡಿರ್ತಾರೆ. ನಮ್ಮ ಇಡೀ ಇತಿಹಾಸದಲ್ಲಿ ಯಾವತ್ತೂ ಜಾತಿ ಪದ್ಧತಿ ನಮ್ಮಲ್ಲಿ ಇರ್ಲಿಲ್ಲ. ರಾಜ್ಯಸಭೆಗಳಲ್ಲಿ ಮಹಾರಾಜರು ಒಂದು ದರ್ಬಾರ್ ಮಾಡಿದ್ರೆ ಪ್ರಜೆಗಳು ದೂರ ಹೇಳೋದಕ್ಕೆ ಎಲ್ಲಾನು ಒಳಗಡೆ ಬಿಡ್ತಾ ಇದ್ರು ಅವ್ರನ್ನ. ಯಾರು ಅಡ್ಡ ಹಾಕ್ತಾರೆ ಬೇಕಾದ್ರೆ ಹೇಳ್ರಿ, ಯಾರೋ ಒಬ್ಬರೊಬ್ರು ತಲ್ಕೆಟ್ಟವ್ರು ಇದ್ರೇನೋ. ಈ ತರ ನಮಗೆ ಸಹೋದರತ್ವವನ್ನ ಕಲಿಸಿದ್ದು ನಮ್ಮ ದೇಶ, ನಮ್ಮ ಹಿಂದೂ ಧರ್ಮ. ಸಹೋದರತ್ವವನ್ನು ಕಲಿಸಿದ್ದು ನಮ್ಮ ಹಿಂದೂ ಧರ್ಮ. ನಮ್ಗೆ ಯಾವತ್ತೂ ಜಾತಿ ಭೇದವನ್ನು ಆಚೆಕು ಅಂತ ಹೇಳಿ ಒಂದಷ್ಟು ಜನ ಅನಿಷ್ಟ ಪದ್ಧತಿಗಳನ್ನ ತಂದರು. ಯಾವಾಗದು ಸ್ವಲ್ಪ ಆಧುನಿಕ ಕಡೆ ಹೆಜ್ಜೆ ಇಟ್ಟಾಗ ಬ್ರಿಟಿಷರ ಕಾಲದಲ್ಲಿ ಶುರುವಾಯಿತು. ಆವಾಗಲೇ ಅಂಬೇಡ್ಕರ್ ಅವರು ಸಿಡಿದೆದ್ದಿದ್ದು. ಕೆರೆ ನೀರು ಕುಡಿದ್ರೆ ಎಸ್ ಸಿ ಎಸ್ ಟಿಗಳು ಕೆರೆ ನೀರೇ ಅಪಪವಿತ್ರ ಆಗ್ಬಿಡ್ತಾರೆ ಅಂತಾರೆ. ನೀರಿಗಿರುವಂತ ಪವಿತ್ರತೆ ಏನು ಅಂತಂದ್ರೆ ಎಂತ ಅಶುದ್ಧವಾದನ್ನು ಶುದ್ಧ ಮಾಡೋದು ನೀರು. ಏನ್ಗೀಗ ಮೊನ್ನೆ ಕುಂಭಮೇಳದಲ್ಲಿ ಹೋಗ್ಬಿಟ್ಟು ಅರವತ್ತಾರು ಕೋಟಿ ಜನ ಮುಳುಗಿದ್ದು, ಆ ಮೂರು ನದಿಗಳು ಗಂಗಾ, ಸರಸ್ವತಿ, ಯಮುನಾ ನದಿಗಳು ಮುಳುಗಿದ್ದು ನಮ್ಮ ಪಾಪ ಪರಿಹಾರ ಆಗ್ಲಿ ಅಂತೇಳಿ ನೀರಿಗೆ ಅದಿದೆ. ನಾನೊಬ್ಬನು ಮುಟ್ಬಿಟ್ರೆ ನೀರು
ಜನಾಂಗ ಇರೋದ್ರಿಂದ ಆ ಮುಖಂಡರ ಒಂದು ಸಹಕಾರದೊಂದಿಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು, ನಿವೇಶನ ಕೊಡುವಂಥದ್ದು, ಅಂಬೇಡ್ಕರ್ ಭವನ, ಕುಡಿಯೋ ನೀರು, ಮತ್ತು ಸರ್ಕಾರದ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು, ರಸ್ತೆಗಳು, ಇವೆಲ್ಲವನ್ನು ಕೂಡ ಹಂತ ಹಂತವಾಗಿ ನಾವು ಮಾಡ್ಕೊಂಡೋಗಿದ್ದೀವಿ. ಇವತ್ತು ನಾವು ಕೂಡ ಕಾಂಗ್ರೆಸ್ ಇವತ್ತು ಏನು ಅವನೀತಿಯನ್ನು ಪ್ರದರ್ಶನ ಮಾಡ್ತಾ ಐತೆ, ಕೇವಲ ಸಂವಿಧಾನದ ಹೆಸರಿನಲ್ಲಿ, ಅಂಬೇಡ್ಕರ್ ಅವರ ಹೆಸರಲ್ಲಿ ಆ ದಲಿತ ಜನಾಂಗದವರ ಓಟನ್ನು ಪಡೆಯತಕ್ಕಂಥ ಪ್ರಯತ್ನವನ್ನು ಏನು ಮಾಡ್ತಾ ಇದ್ದಾರೆ ಅದು ಸುಳ್ಳು ಅಂತೇಳಿ ಇವತ್ತು ನಿರೂಪಿಸಿದ್ದಾರೆ. ಇವತ್ತು ಅವರು ಅಲ್ಪಸಂಖ್ಯಾತರ ಪರವಾದಂಥ ಬಡ್ಜೆಟನ್ನು ಮಂಡಿಸಿರ್ತಕ್ಕಂಥದ್ದು ಮತ್ತು ಕಳೆದ ಬಡ್ಜೆಟಲ್ಲಿ ಘೋಷಣೆ ಆದಂಥ ಆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಬೇಕಾಗಿರ್ತಕ್ಕಂಥ ಹಣವನ್ನು ಬೇರೆ ಕಡೆ ಅವರನ್ನು ಡೈವರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು, ಇದೆಲ್ಲ ಕೂಡ ಇವತ್ತು ವಿದ್ಯಾವಂತರಿಗೆ ಅರ್ಥ ಆಗಿದೆ. ಸೊ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಆ ಸರ್ಕಾರದ ವಿರುದ್ಧ ನಿರಂತರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಅನೇಕ ಹೋರಾಟಗಳಲ್ಲಿ ಭಾಗವಹಿಸಿದ್ದೀವಿ. ಇವತ್ತು ದಲಿತರ ಹೆಸರನ್ನು ಹೇಳ್ಕೊಂಡು ಓಟ್ ತೆಗೆಯತಕ್ಕಂಥ ಆ ಹುನ್ನಾರ ಏನಿತ್ತು ಅದಕ್ಕೆ ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಆಸ್ಪದ ಇಲ್ಲ. ಇವತ್ತು ಸಮಗ್ರವಾದಂಥ ಭಾರತ, ಭಾರತದ ಏಕತೆಗೆ ಧಕ್ಕೆ ಬಾರದ ರೀತಿಯಲ್ಲಿ ಜಾತಿಯನ್ನು ಮರೆತು ಈ ದೇಶವನ್ನು ವಿಶ್ವದಲ್ಲೇ ವಿಶ್ವಮಾನ್ಯ ಮಾಡಬೇಕು ಅಂತೇಳಿ ಏನು ನರೇಂದ್ರ ಮೋದಿಯವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಬೆಂಬಲವಾಗಿ ನಮ್ಮ ಈ ಜನಾಂಗದ ಜನಗಳನ್ನು ಅಭಿಪ್ರಾಯವನ್ನು ಒಟ್ಟಾಗಿಸಬೇಕು, ಅವರನ್ನು ಸಂಘಟನೆ ಮಾಡಬೇಕು ಅಂತೇಳಿ ಇವತ್ತೆಲ್ಲ ನಮ್ಮ ಎಸ್ ಸಿ ಮೋರ್ಚಾದ ಪದಾಧಿಕಾರಿಗಳು ಕೂಡ ತೀರ್ಮಾನವನ್ನು ತಗೊಂಡಿದ್ದಾರೆ. ಮುಂದೆ ಬರ್ತಕ್ಕಂಥ ಅಂಬೇಡ್ಕರ್ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದೀವಿ. ಮತ್ತು ಪ್ರತಿ ತಿಂಗಳು ಕೂಡ ನಮ್ಮ ಎಸ್ ಸಿ ಮೋರ್ಚಾದ ಪದಾಧಿಕಾರಿಗಳು ಬೇರೆ ಬೇರೆ ಕಡೆ ಕ್ಷೇತ್ರದಲ್ಲಿ ಸಭೆಗಳನ್ನು ಮಾಡಿ, ಮೀಟಿಂಗ್ಗಳನ್ನು ಮಾಡಿ, ಕ್ಷೇತ್ರದಲ್ಲಿ ಇನ್ನೇನು ಕೆಲಸ ಆಗಬೇಕು, ಆ ಜನಾಂಗದ ಜನಗಳಿಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಕೂಡ ತೀರ್ಮಾನ ತಗೊಬೇಕು ಅಂತಕ್ಕಂಥ ತೀರ್ಮಾನವನ್ನು ಇವತ್ತು ನಾವು ತಗೊಂಡಿದ್ದೀವಿ.
ಅಂಬೇಡ್ಕರ್ ಭವನ, ಸಾರಿ, ಅಂಬೇಡ್ಕರ್ ಸ್ಟ್ಯಾಚು ಯಾವಾಗ ಓಪನ್?
ಈಗ ಅಂಬೇಡ್ಕರ್ ಸ್ಟ್ಯಾಚು ಸುಮಾರು ವರ್ಷ ಆಯಿತು ಅದು ರೆಡಿಯಾಗಿ. ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪ ಅವರು ದಿನಾಂಕ ಕೊಟ್ಟಿಲ್ಲ. ಮೊನ್ನೆ ನಾನು ಅಸೆಂಬ್ಲಿಯಲ್ಲಿ ಕೂಡ ಮಾತಾಡಿದೆ. ಈ ಅಸೆಂಬ್ಲಿ ಮುಗಿದ ತಕ್ಷಣ ನಾವು ದಿನಾಂಕವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಯಾಕಂದರೆ ಮುಖ್ಯಮಂತ್ರಿಗಳು ಬರೋದ್ರಿಂದ ಅವ್ರ ದಿನಾಂಕಕ್ಕೆ ನಾವು ತಯಾರಿ ಮಾಡ್ಕೊಬೇಕಾಗ್ತದೆ. ಸೋಮವಾರದ ಮೇಲೆ ಮತ್ತೆ ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ದಿನಾಂಕವನ್ನು ತಗೊಂಡು ಶೀಘ್ರದಲ್ಲೇ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂವನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸ ಮಾಡ್ತೀವಿ. ಮತ್ತು ನಾವು ಬಾಬು ಜಗಜೀವನ್ ರಾಮರವರ ಸಭಾಂಗಣವನ್ನು ಜಾಗವನ್ನು ಮಂಜೂರು ಮಾಡಿ ಒಂದು ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನವನ್ನು ಕೊಟ್ಟಿದ್ವಿ. ಸಾಲದು ಅಂತೇಳಿ ನಾನು ಸಚಿವರಲ್ಲಿ ಕೇಳ್ಕೊಂಡಾಗ ಮತ್ತೆ ಒಂದೂವರೆ ಕೋಟಿ ರೂಪಾಯಿಗೆ ಅನುದಾನಕ್ಕೆ ಮಂಜೂರಾಗಿದೆ. ಅದು ಫೈಲ್ ಮೂವ್ ಆಗಿದೆ. ಅದನ್ನು ಸೊ ಎರಡೂವರೆ ಕೋಟಿ ರೂಪಾಯಿ ಒಂದು ದೊಡ್ಡ ಸಮುದಾಯ ಭವನ ಅಂದರೆ ಮದುವೆಗಳು ಅವೆಲ್ಲ ಮಾಡ್ಕೊಳಕ್ಕೆ ಸಹ ಜನಾಂಗಕ್ಕೆ ಅನುಕೂಲ ಆಗ್ತದೆ ಅಂತೇಳಿ. ಇನ್ನು ನನ್ನ ಗ್ರ್ಯಾಂಟಲ್ಲಿ ಕೂಡ ಅನೇಕ ಅಂಬೇಡ್ಕರ್ ಭವನಗಳನ್ನ ಅವೆಲ್ಲ ನಿರ್ಮಾಣ ಮಾಡೋಂಥ ಕೆಲಸ ಮಾಡಿದ್ದೀವಿ. ಮತ್ತು ಇನ್ನೂ ಹೆಚ್ಚಿನ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅವೆಲ್ಲವನ್ನು ಕೂಡ ನಿರ್ಮಾಣ ಮಾಡ್ತೀವಿ.
ಎಸ್ ಸಿ ಮೋರ್ಚಾ ಪದಾಧಿಕಾರಿಗಳಿಗೆ ಸಂಘಟನೆ ಹಿತದೃಷ್ಟಿಯಿಂದ ಏನು ಹೇಳಕ್ಕೆ ಇಷ್ಟ?
ನಾವಿವತ್ತು ಎಸ್ ಸಿ ಮೋರ್ಚಾ ಸಂಘಟನೆ ನಮ್ಮಲ್ಲಿ ಜಾತಿ ಪದ್ಧತಿ ಇಲ್ಲ. ಆದರೂ ಕೂಡ ಈ ಸಮುದಾಯವನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಐತೆ, ಎತ್ಕಟ್ಟುವಂಥ ಕೆಲಸವನ್ನು ಮಾಡ್ತದೆ. ಇದರ ಬಗ್ಗೆ ಜಾಗೃತವಾಗಿರಬೇಕು. ಮತ್ತು ಸರ್ಕಾರದಿಂದ ನಮ್ಗೆ ಸಿಗತಕ್ಕಂಥ ಸವಲತ್ತುಗಳೇನಿದೆ ಅದನ್ನು ನಮ್ಮ ನಮ್ಮ ಜನಗಳಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಎಸ್ ಸಿ ಮೋರ್ಚಾದವ್ರು ಮಾಡಬೇಕು. ಕೇವಲ ಇದು ಎಲೆಕ್ಷನ್ ವೋಟ್ ಕೇಳುವಂಥದ್ದಲ್ಲ, ಆ ಜನಾಂಗದ ಜನಗಳ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು. ಅಲ್ಲೇನು ಕೆಲಸ ಆಗಬೇಕು ಅಂತೇಳಿ ನನ್ನ ಗಮನಕ್ಕೆ ಕೂಡ ತರಬೇಕು ಅಂತ ಒಂದು ಮನವಿಯನ್ನು ಕೂಡ ಮಾಡಿದ್ದೀನಿ. ಬಟ್ ನಮ್ಮಲ್ಲಿ ಭಾಳ ಸ್ಟ್ರಾಂಗ್ ಆಗಿದ್ದಾರೆ, ಆರ್ಥಿಕವಾಗೂ ಬ ಪ್ರಬಲವಾಗಿದ್ದಾರೆ ಮತ್ತು ಸಾಮಾಜಿಕವಾಗಿ ಕೂಡ ಅವ್ರಿಗೆ ಅರಿವಿರ್ತಕ್ಕಂಥ ಒಳ್ಳೆ ನಾಯಕರ ತಂಡ ಎಸ್ ಸಿ ಮೋರ್ಚಾದಲ್ಲಿ ನನಗಿದೆ. ಸೊ ಅದನ್ನು ನಾನು ಅವ್ರು ಹೇಳಿರ್ತಕ್ಕಂಥದ್ದು, ನಾವು ಕೇವಲ ವೋಟ್ಗೋಸ್ಕರ ಅಲ್ಲ, ಒಂದು ರಾಷ್ಟ್ರೀಯತೆ ಬಗ್ಗೆ ಜನಜಾಗೃತಿಯನ್ನು ಮಾಡ್ತಕ್ಕಂಥದ್ದು, ಎರಡನೇದು ಅವ್ರಿಗೆ ಏನು ಸೌಲಭ್ಯ ಸಿಗಬೇಕೋ ಸರ್ಕಾರದಿಂದ ಅದನ್ನು ಕೊಡಿಸುವಂಥ ಕೆಲಸನ ನಾವು ಮಾಡ್ತೀವಿ.
Thank you.